ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ತಾಂಡವ್ಗೆ ಗಾಂಚಾಲಿನ ಬಿಡಿಸ್ತಿದ್ದಾರೆ ಅಂತಲೇ ಹೇಳ್ಬೋದು. ತಾಂಡವ್ಗೆ ಹೆವಿ ಗಾಂಚಾಲಿ ಮಾಡ್ತಿದ್ದಾರೆ. ಹಾಗಿದ್ರೆ ತಾ ಭಾಗ್ಯ ಮಾಡಿದ್ದೇನು, ಕಂಡೀಷನ್ ಏನು, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ ಗಾಂಚಾಲಿ ಮಾಡ್ತಿದ್ದಾರೆ. ಎಷ್ಟೇ ಹೇಳಿದ್ರು ಕೂಡ ನೀವು ಇಷ್ಟಾಗಿ ದುಡ್ಡು ಪೇ ಮಾಡಿದ್ರ ಮದುವೆಗಂತ ಹೇಳಿದ್ರು ಕೂಡ ಇಲ್ಲಿ ತಾಂಡವ್ ಒಪ್ಕೋತಾನೇ ಇಲ್ಲ. ಫೈನಲಿ ಹೌದಾ ಪೂಜಾ ಹೇಳ್ಕೊಟ್ಟಿದ್ದ, ಅದಕ್ಕೆ ಇಷ್ಟೆಲ್ಲ ಮಾತಾಡ್ತಿದ್ರ, ಅವಳ ಮಾತನ್ನು ನಂಬೇಡಿ ಹಾಗೆ ಹೇಗೆ ಅಂತ ತಾಂಡವ್ ಏನೇನೋ ಮಾತಾಡ್ತಾರೆ. ಆದರೆ ಭಾಗ್ಯ ಒಂದು ನಿಮಿಷ ಬಂದಿದ್ದೆ ಅಂತ ಹೇಳಿ ಸಾಕ್ಷಿನ ಮುಖದ ಮುಂದೆ ತಂದು ಹಿಡ್ದಿದ್ದ ತಾಂಡವ್ ತಲೆ ತಗ್ಗಿಸ್ಬೇಕಾಗತ್ತೆ. ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಇದೇನಿದು, ಹಾಗಾದರೆ ಈ ರಿಸಿಪ್ಟ್ ಸುಳ್ಳು ಹೇಳ್ತಿದ್ಯಾ? ನಿಮ್ಮದೇ ಬ್ಯಾಂಕ್ ಅಕೌಂಟಿಂದ ಅಲ್ವಾ ದುಡ್ಡು ಟ್ರಾನ್ಸ್ಫರ್ ಆಗಿರೋದು, ಹಾಗಾದರೆ ಇದೇ ಫೇಕ್ ಆಗಿಬಿಡ್ತಾ? ಈ ಕಾಪಿನೇ ಸುಳ್ಳು ಹೇಳ್ತಿದ್ಯಾ? ಜೊತೆಗೆ ನಿಮ್ಮ ಹೆಸರು ಹೇಗೆ ಬರೋಕ್ಕೆ ಸಾಧ್ಯ ತಾಂಡವ್ ಸೂರ್ಯವಂಶಿ ಅಂತ? ಅದಕ್ಕದೇ ಟ್ರಾನ್ಸ್ಫರ್ ಆಗೋಯ್ತಾ? ಹೋಟೆಲ್ನವ್ರಿಗೆ ಮಾಡೋ ಕೆಲಸ ಇದೆ, ನಿಮ್ಮ ಮೇಲೆ ತಂದಿಡಬೇಕು ಅಂತ ಈ ರೀತಿ ಎಲ್ಲ ರೆಡಿ ಮಾಡಿಬಿಟ್ರ ಅಂತ ಭಾಗ್ಯ ಒಂದೊಮ್ಮೆ ಒಮ್ಮೆಲೆ ಬ್ಯಾಕ್ ಟು ಬ್ಯಾಕ್ ಕ್ವೆಶನ್ಸ್ನ ಕೇಳ್ತಿದ್ರೆ ತಾಂಡವ್ ಉತ್ತರ ಕೊಡೋಕ್ಕಾಗದೆ ನಿಂತಿದ್ದಾರೆ. ಈ ಕಡೆ ಹೇಳಪ್ಪ, ಇಷ್ಟೊಂದೆಲ್ಲ ಯಾಕೆ ದುಡ್ಡು ಕೊಟ್ಟಿದ್ಯಾ? ಅವಳೇ ನಿನ್ನ ಸೋದ್ರ ಮಾವನ ಮಗಳ, ಅವಳ ಮದುವೆ ಹಾಲ್ ಬುಕ್ ಮಾಡೋದಕ್ಕೆ ನೀನು ಯಾಕೆ ದುಡ್ಡು ಕೊಡಬೇಕಿತ್ತು? ದಾನಶೂರ ಕರ್ಣನ ನೀನು? ಹೆಂಡತಿ ಹತ್ರ ಅರ್ಧ ಇ ಎಮ್ I ಕಟ್ಟಿಸ್ಕೊತೀಯ, ಹೊರಗಡೆ ಹೋಗಿ ದಾನಶೂರ ಕರ್ಣ ಥರ ದುಡ್ಡು ಪೇ ಮಾಡಿದ್ಯಾ? ಏನಿದೆಲ್ಲ, ಏನು ಅನ್ಕೊಂಡಿದ್ಯಾ ನೀನು? ಉತ್ತರ ಕೊಡು, ಯಾಕೆ ಕಟ್ಟಿದ್ಯಾ ಅಂತ ಕೇಳ್ತಾ ಇದ್ದಾರೆ ಕುಸುಮಾಂಟಿ ಕೂಡ. ಈ ಕಡೆ ಧರ್ಮ ಅಂಕಲ್ ಕೂಡ ಹೇಳು ತಾಂಡವ್ ಯಾಕೆ ಅಂತ ಎಲ್ಲ ಕೂಡ ಪ್ರಶ್ನೆ ಮಾಡ್ತಿದಾರಲ್ವ, ಉತ್ತರ ಕೊಡು ಅಂತ ಹೇಳ್ತಿದ್ರೆ ಈ ಕಡೆ ಪೂಜಾ ಅಂತೂ ಯಾಕೆ ಬಾಬಾ ಒಬ್ಬ ಫ್ರೆಂಡ್ಗೆ ಅಷ್ಟೊಂದೆಲ್ಲ ದುಡ್ಡು ಕೊಟ್ಟಿದ್ರ, ಆಕೆ ನಿಮಗೆ ಅಷ್ಟೊಂದು ಸ್ಪೆಷಲ್ಲ ಅಂತ ಹೇಳಿ ವ್ಯಂಗ್ಯವಾಗಿ ತುಂಬ ಸರ್ಕ್ಯಾಸ್ಟಿಕ್ ಆಗಿ ಮಾತನಾಡ್ತಿದ್ದಾಳೆ. ಈ ಕಡೆ ತಾಂಡವ್ ಬಳಿ, ಈ ಕಡೆ ತಾಂಡವ್ಗೆ ಉರ್ತು ಹೋಗ್ತದೆ. ಈ ಕಡೆ ಭಾಗ್ಯ ಪ್ರಶ್ನೆಗೆ ಉತ್ತರ ಕೊಡ್ರಿ, ಇಷ್ಟೆಲ್ಲ ದುಡ್ಡನ್ನು ಕೊಟ್ಟು ಕೂಡ ಇಲ್ಲ ಅಂತ ಸುಳ್ಳು ಹೇಳ್ತಿದ್ರಲ್ಲ, ಏನು ಹೇಳಬೇಕು ನಿಮಗೆ ಅಂತ ಭಾಗ್ಯ ಕೇಳ್ತಿದ್ದಾಗೆ ಯಾಕೆ ಹೇಳಲಿಲ್ಲ ಅಂದರೆ ಈ ರೀತಿ ದೊಡ್ಡದಾಗೆ ಸೀನ್ ಕ್ರಿಯೇಟ್ ಮಾಡ್ತೀರಾ ಅಂತಾನೆ ಹೇಳಲಿಲ್ಲ ಅಂತ ಹೇಳ್ತಿದ್ದಾರೆ. ಸೀನ್ ಕ್ರಿಯೇಟ್ ಮಾಡ್ತೀರಾ ಅಂದರೆ ಯಾಕೆ ದುಡ್ಡು ಕೊಡಬೇಕಿತ್ತು ನೀವು? ಅಷ್ಟೆಲ್ಲ ಮಾಡಿದಾಳೆ, ಆದರೂ ಕೂಡ ಯಾಕೆ ದುಡ್ಡು ಕೊಟ್ರಿ ಅಂತ ಕೇಳ್ತಿದ್ರೆ ಆಕೆ ನನ್ನ ಫ್ರೆಂಡ್, ಫ್ರೆಂಡ್ ಕಷ್ಟದಲ್ಲಿದ್ದಾಗ ಸಹಾಯ ಮಾಡೋದು ನನ್ನ ಧರ್ಮ, ಕಷ್ಟ ಇದೆ ಅಂತ ಕೇಳಿದ್ದು, ಅದಕ್ಕೋಸ್ಕರ ದುಡ್ಡು ಕೊಟ್ಟೆ, ನನ್ನ ಫ್ರೆಂಡ್ಗೆ ನಾನು ದುಡ್ಡು ಕೊಡ್ತೀನಿ, ಸಹಾಯ ಮಾಡಿದ್ದೀನಿ, ಅದರಲ್ಲೇನಿದೆ ಅಂತ ತಾಂಡವ್ ಹೇಳ್ತಿದ್ರೆ ಏನು ನಿಮ್ಮ ನಾದಿನಿ ಮದುವೆಲಿ ದುಡ್ಡು ಕತ್ತು ಅದನ್ನು ನನಗೆ ಕೊಟ್ಟಂಥ ಮನೆ ಹಾಡಿ ಅಂಥ ಕಳಿಗೆ ನೀವು ದುಡ್ಡು ಕೊಡಬೇಕಾ? ಅವಳಿಗೆ ಏನು ಕಷ್ಟ ಇದೆ ಅಂತ ದುಡ್ಡು ಕೊಡಬೇಕು? ನೀವು ಹೋದಾಗೆ ಕೆಲ್ಸಕ್ಕೆ ಹೋಗ್ತಾಳೆ, ನಿಮ್ಮ ಥರನೇ ಸ್ಯಾಲ್ರಿ ತೊಗೋತಿದ್ದಾಳೆ, ಮದುವೆಗೂ ಅಂತ ದುಡ್ಡನ್ನು ಕೂಡಿಟ್ಟಿರ್ತಾಳಲ್ವ, ಅಂಥದ್ರಲ್ಲಿ ನೀವ್ಯಾಕೆ ದುಡ್ಡು ಕೊಡಬೇಕಾಗಿದೆ? ಅಷ್ಟೆಲ್ಲ ಮಾಡಿರೋ ಅವಳಿಗೆ ಅವಳಿಂದ ದೂರ ಇರಿ ಅಂತ ಹೇಳಿದ್ದೀನಿ, ಆದರೂ ಕೂಡ ನೀವು ಅವಳಿಗೆ ದುಡ್ಡು ಕೊಟ್ಟಿದ್ರಲ್ಲ, ಏನು ಹೇಳಬೇಕು? ಬಡವ್ರಿಗೋ ಕಷ್ಟ ಇರೋರ್ಗೋ ದುಡ್ಡನ್ನು ಸಹಾಯ ಮಾಡೋದ್ರಲ್ಲಿ ಒಂದು ಅರ್ಥ ಇರತ್ತೆ, ಆದರೆ ಇವಳಿಗೆಲ್ಲ ಇರಬೇಕಿದ್ರೆ ಈ ಮನೆ ಹಾಳಿಗೆ ಯಾಕೆ ನೀವು ದುಡ್ಡು ಕೊಡಬೇಕು ಅಂತ ಭಾಗ್ಯ ಕೇಳ್ತಾ ಇದ್ದರೆ, ಇದು ನನ್ನ ದುಡ್ಡು ವಿಷಯ, ನೀನು ಯಾರು ಕೇಳೋದಕ್ಕೆ, ನನ್ನ ದುಡ್ಡು ನನ್ನ ಇಷ್ಟ, ಯಾರು ಬೇಕಿದ್ರು ಕೊಡ್ತೀನಿ ಅಂತಾರೆ. ಈ ಕಡೆ ಆಗೋದು ರೆಬಲು, ಈ ಥರ ತಾಂಡವ್ ಗಾಂಚಾಲಿ ಬಿಡಿಸೋಕೆ ಭಾಗ್ಯ ರೆಬಲ್ ಆಗಲೇಬೇಕಾಗಿದೆ.
ಅದಕ್ಕೆ ಭಾಗ್ಯ ಯಾರು ಅಂದರೆ ಇನ್ನೂ ಕೂಡ ಡಿವೋರ್ಸ್ ಆಗದಿರೋ ಅಗ್ನಿಸಾಕ್ಷಿಯಾಗಿ ತಾಳಿ ಕಟ್ಟಿಸ್ಕೊಂಡಿರೋ, ಕಷ್ಟ ಸುಖದಲ್ಲಿ ಜೊತೆಯಾಗಿರ್ತೀನಿ ಅಂತ ಹೇಳಿರೋ ಹೆಂಡತಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಸಮಾಜನೇ ನನಗೆ ಅಧಿಕಾರ ಕೊಟ್ಟಿದೆ, ಅದಕ್ಕೋಸ್ಕರ ಕೇಳ್ತಿದ್ದೀನಿ, ಅವಳಿಂದ ದೂರ ಇರಿ ಅಂತ ಹೇಳ್ತಿದ್ದೀನಿ. ಆದರೂ ಕೂಡ ಇಷ್ಟೆಲ್ಲ ಸಹಾಯ ಮಾಡಿದ್ರ ಅಂದರೆ ಒಂದು ಸ್ನೇಹದ ಸಹಾಯಕ್ಕೂ ಕೂಡ ಮಿತಿ ಇರುತ್ತೆ. ಆಮೇಲೆ ಸ್ನೇಹದ ಹೆಸರಲ್ಲಿ ಮಾಡಿದೆ ಅನ್ನೋದು ಇನ್ನೇನು, ಇದು ಯಾವುದು ಕೂಡ ಇನ್ನು ಆಗ್ಕೂಡ್ದು. ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ಇನ್ನೂ ಹೇಳಬೇಕು ಅಂದರೆ ಅವಳು ಯಾವತ್ತೂ ಉಣ್ಣ ಮನೆಗೆ ದ್ರೋಹ ಬಗ್ದಲು, ಅವತ್ತೇ ಅವಳು ಏನು ಅಂತ ಗೊತ್ತಾಯಿತು. ಅವಳ ವಿಷಯದಲ್ಲಿ ಕನಿಕರ ತೋರಿಸೋದು ಅದು ಇದು ಏನೂ ಇಲ್ಲ. ಇನ್ನು ಮುಂದೆ ನೀವು ಯಾವುದೇ ಕಾರಣಕ್ಕೂ ಕೂಡ ಅವಳಿಗೆ ಸಹಾಯ ಮಾಡಬಾರ್ದು ಅಂದರೆ ಮಾಡಬಾರ್ದು ಅಷ್ಟೇ. ಅವಳಿಂದ ನೀವು ದೂರ ಇರಬೇಕು ಅಂತ ಹೇಳಿ ಕಂಡೀಷನ್ ಆಗ್ತಿದ್ದಾರೆ ಭಾಗ್ಯ. ಆದರೆ ಇಲ್ಲಿ ತಾಂಡವ್ ಮಾತ್ರ ನಾನು ಯಾರ ಜೊತೆ ಫ್ರೆಂಡ್ಶಿಪ್ ಮಾಡಬೇಕು ಇಲ್ಲ ಅನ್ನೋದು ನನ್ನ ಡಿಸಿಷನ್, ನಿನ್ನ ಮಾತನ್ನು ಕೇಳಬೇಕಾಗಿಲ್ಲ ಅಂತ ಹೇಳಿದ್ರೆ ರೆಬಲ್ ಆದಂತಹ ಭಾಗ್ಯ ಮತ್ತಷ್ಟು ತರಾಟೆಗೆ ತೊಗೊಂಡು ಹೋಗಬಾರ್ದು ಅಂದರೆ ಅವಳು ಸಹವಾಸ ಮಾಡಬಾರ್ದು ಅಂತ ಹೇಳಿ ಹೋಗೇ ಬಿಡ್ತಾರೆ. ಏನಮ್ಮ ಶ್ರೇಷ್ಠ ಈ ಮನೆಗೆ ಎಷ್ಟು ಸಹಾಯ ಮಾಡಿದಾಳೆ ಅಂತ ನನಗೆ ಗೊತ್ತು ಅಂತ ಅಮ್ಮಂಗೆ ಒಪ್ಸೋಕೆ ಹೋಗ್ತಾರೆ ತಾಂಡವ್ ಭಾಗ್ಯ ಹೋದನಂತ. ಆದರೆ ಇಲ್ಲಿ ಕುಸುಮ ಅವರು ಏನು ಈ ಮನೆಗೆ ಇಟ್ಕೆ ಹೊತ್ತಿದ್ದಾಳೆ, ಏನು ಮಾಡಿದಾಳೆ, ಅವಳು ಏನು ಸಹಾಯ ಮಾಡಿದಾಳೆ ಅಂತ ಗೊತ್ತು. ಭಾಗ್ಯ ಈ ಮನೆಗೆ ಹಗಲು ರಾತ್ರಿ ದುಡ್ದಿರೋದು, ಇವತ್ತು ಅನ್ನ ಹಾಕ್ತಿರೋದು ಭಾಗ್ಯ, ಈ ಮನೆಗೆ ಇ ಎಮ್ I ಕೊಟ್ ಕಟ್ತಿರೋದು ಭಾಗ್ಯ. ಭಾಗ್ಯಗೆ ಬೆಲೆ ಇರೋದು ಅವಳು ಯಾರಿಗೂ ಅಲ್ಲ, ನನಗೂ ಕೂಡ ನೀನು ಏನು ಹೇಳ್ತಿದ್ಯೋ ಅದು ಇಷ್ಟ ಆಗ್ತಿಲ್ಲ. ಭಾಗ್ಯ ಸರಿಯಾಗಿ ಹೇಳ್ತಾಳೆ, ನಾನೇನು ಹೇಳಬೇಕು ಅಂತ ಅಂದ್ಕೊಂಡಿದ್ನು ಅದು ಅವಳು ಹೇಳಿದಾಳೆ. ಇನ್ನು ಮುಂದೆ ನೀನು ಯಾವುದೇ ಕಾರಣಕ್ಕೂ ಶ್ರೇಷ್ಠ ಸಹವಾಸ ಮಾಡಬಾರ್ದು ಅಂದರೆ ಮಾಡಬಾರ್ದು ಅಂತ ಹೇಳಿ ಹೊರಟೆ ಬಿಡ್ತಾರೆ. ನಂತರ ಈ ಕಡೆ ಪೂಜಾ ಬಂದಿದ್ದೆ ತಾಂಡವ್ಗೆ ಗೇಲಿ ಮಾಡಿದೆ, have A nice day ಬಾವಾ ಅಂತ ಹೇಳಿ ಈ ಕಡೆ ಹೋಗ್ತಾಳೆ. ಈ ಕಡೆ ತಾಂಡವಂತೂ ಉರ್ತು ಹೋಗ್ತಾರೆ. ನಂತರ ಬೆಳಗ್ಗೆ ಆಗ್ತಿದ್ದಾಗೆ ಭಾಗ್ಯ ಎಂದಿನಂತೆ ಹೋಟ್ಲ್ಗೆ ಹೋಗೋದಕ್ಕೆ ರೆಡಿ ಆಗಿದ್ದಾರೆ. ಎಲ್ಲ ರೀತಿಯ ತಯಾರಿನ ಮಾಡಿ ಅತ್ತೆ ಮಾವಂಗೆ ಎಲ್ಲ ರೀತಿ ತಯಾರಿ ಆಗಿದೆ ಅಂತ ತಿಳಿಸಿ ನಂತರ ಈ ಕಡೆ ಅಮ್ಮ ಇದನ್ನೆಲ್ಲ ಇಂಗ್ಲೀಷಲ್ಲಿ ಹೇಳು, ಅಕ್ಕ ಹೇಳ್ಕೊಟ್ಟಿದ್ದಾಳಲ್ಲ ಅಂತ ಹೇಳ್ತಿದ್ದಾನೆ ತನ್ಮಯ್ ಕೂಡ. ಅಷ್ಟರಲ್ಲಿ ಈ ಕಡೆ ಕುಸುಮ ಅವರು, ಹೌದು ನಿಮ್ಮ ಇಂಗ್ಲೀಷ್ ಕ್ಲಾಸ್ ಹೇಗೆ ನಡೀತಿದೆ ಕೇಳುವುದನ್ನೇ ಮರ್ತು ಬಿಟ್ಟೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯ ನಮ್ಮ ಇಂಗ್ಲೀಷ್ ಟೀಚರು ತುಂಬಾ ಸ್ಟ್ರಿಕ್ಟು, ಇವತ್ತು ಬೇಡ ನಾಳೆ ಓದ್ಕೊಳ್ಳೋಣ ಅಂತ ಹೇಳಿದ್ರೆ ಬಿಡೋದೇ ಇಲ್ಲ ಅಂತ ಹೇಳ್ತಿದ್ದಾರೆ. ನಂತರ ತನ್ವಿ ಕೂಡ ಅಮ್ಮ ತನ್ಮಯ್ ಹೇಳ್ದ ಅಲ್ವಾ ಇದನ್ನೆಲ್ಲ ಇಂಗ್ಲೀಷಲ್ಲಿ ಹೇಳು ಅಂತ ಹೇಳ್ತಿದ್ರೆ, I finish my all kitchen works ಅಂತ ಹೇಳಿ ಈ ಕಡೆ ಇಂಗ್ಲೀಷಲ್ಲಿ ಮಾತಾಡ್ತಿದ್ದಾಗೆ ಎಲ್ಲರೂ ಕೂಡ ಸುಪ್ಪುವಮ್ಮ ಅಂತ ಹೇಳಿ ಚಪ್ಪಾಳೆ ತಟ್ಟಿದ್ದಾರೆ. ಅಷ್ಟರಲ್ಲೇ ಈ ಕಡೆ ಅತ್ತೆ ಎಲ್ಲ ಕೂಡ ಆಗಿದೆ, ಮಾವನ ಟ್ಯಾಬ್ಲೆಟ್ಸ್ ಎಲ್ಲ ಇಟ್ಟಿದ್ದೀನಿ, ಅಡುಗೆ ಕೂಡ ಪ್ರಿಪೇರ್ ಆಗಿದೆ ಅಂತ ಎಲ್ಲ ಕೂಡ ಹೇಳ್ತಾರೆ. ತದನಂತರ ಈ ಕಡೆ ತನ್ವಿಗೆ ಕಾಲೇಜ್ ಅಪ್ಲಿಕೇಶನ್ ತೊಗೋಬೇಕು ಅಂತ ಹೇಳಿದೆ ಅಲ್ವಾ, ನಾಳೆ ಹೋಗೋಣ, ನನಗೆ ನಾಳೆ ಫ್ರೀ ಇದೆ ಅಂತ ಭಾಗ್ಯ ಹೇಳ್ತಾರೆ. ನಂತರ ಈ ಕಡೆ ಕಾರ್ ಡ್ರೈವರ್ ಬರ್ತಾರೆ, ಬ್ಯಾಗ್ ಕೊಡಿ ಮೇಡಮ್ ಅಂದಾಗ ಇನ್ನು ಮುಂದೆ ನೀವೇನು ಕೂಡ ಬ್ಯಾಗ್ ತೊಗೋಬೇಕಾಗಿಲ್ಲ, ನಾನೇ ತೊಗೊಂಡು ಬರ್ತೀನಿ ಅಂತ ಹೇಳ್ತಿದ್ರೆ ನಾನು ಮೊದಲಿದ್ದವ್ರಿಗೆ ನಾನೇ ಬ್ಯಾಗ್ ಕ್ಯಾರಿ ಮಾಡ್ತಿದ್ದೆ, ಜೊತೆಗೆ ಅವ್ರ ಮಕ್ಕಳನ್ನ ಕೂಡ ಡ್ರಾಪ್ ಮಾಡ್ತಿದ್ದೆ ಅಂದಾಗ ಆ ರೀತಿ ಮೇಲು ಕೀಳು ಏನೂ ಇರಬಾರ್ದು, ಇನ್ನು ಮುಂದೆ ನಾನೇ ತೊಗೊಂಡು ಬರ್ತೀನಿ, ಜೊತೆಗೆ ನನ್ನ ವೈಯಕ್ತಿಕ ಕೆಲಸಗಳನ್ನ ನಾನು ಯಾವುದನ್ನು ಕೂಡ ಹೇಳೋದಿಲ್ಲ, ನಾವು ಎಲ್ಲರೂ ಕೂಡ ಒಂದೇ ರೀತಿ ಬದುಕಬೇಕು, ಒಂದೇ ಅಂತ ಅಂದ್ಕೊಂಡು ಬದುಕಬೇಕು ಅಂತ ಭಾಗ್ಯ ಹೇಳ್ತಾರೆ. ಈ ಒಂದು ನಡವಳಿಕೆನ ನೋಡಿ ಕಾರ್ ಡ್ರೈವರ್ಗೂ ಕೂಡ ತುಂಬಾ ಖುಷಿ ಆಗುತ್ತೆ. ನಂತರ ಅವ್ರು ಹೋಗ್ತಾರೆ. ಈ ಕಡೆ ಭಾಗ್ಯ ಹೋಗಬೇಕು ಅಷ್ಟರಲ್ಲಿ ತಾಂಡವ ಎದುರಾಗ್ತಿದ್ದಂತೆ ಈ ಕಡೆ ಭಾಗ್ಯ ನೆನ್ನೆ ಹೇಳಿದ್ದೆಲ್ಲ ನೆನಪಿದೆ ಅಂತ ಅನ್ಕೋತೀನಿ, ಓಕೆ ಒಮ್ಮೆ ನೆನಪಿಸ್ಬಿಡ್ತೀನಿ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕೂಡ ನೀವು ಶ್ರೇಷ್ಠ ಸಹವಾಸ ಮಾಡಬಾರ್ದು ಅಂದರೆ ಮಾಡಬಾರ್ದು ಅಂತ ಹೇಳಿ ಎಚ್ಚರಿಕೆ ಕೊಟ್ಟು ಹೋಗ್ತಿದ್ರೆ ಈ ಕಡೆ ತಾಂಡವಂತೂ ಉರ್ತು ಹೋಗ್ತಾ ಇದೆ.
ಇದೆಲ್ಲ ಆಗೋದ್ರ ಜೊತೆಗೆ ನನ್ನ ನಂತರ ರೂಮಲ್ಲಿ ಕುತ್ಕೊಂಡಂಥ ತಾಂಡವ್ ಏನಪ್ಪ ಆಗ್ತದೆ, ನನ್ನ ಮಾತನ್ನು ಕೇಳ್ಕೊಂಡು ಬಿದ್ದಿದ್ಲು, ನನ್ಗೆ ಏನು ಮಾತಾಡಿದ್ರು ಹೆದರ್ಕೋತಿದ್ಲು, ಒಂದು ತಿರುಗಿಸಿ ಮಾತಾಡ್ತಿರ್ಲಿಲ್ಲ. ಎಲ್ಲಿಂದ ಬಂತು ಇವಳಿಗೆ ಈ ಧೈರ್ಯ? ದಿನೇ ದಿನ ಸ್ಟ್ರಾಂಗ್ ಆಗ್ತಾನೆ ಹೋಗ್ತಿದ್ದಾಳೆ, ಬ್ರೇಕ್ ಆಗಬೇಕಲ್ಲ ಇವಳಿಗೆ ಅಂತ ಅನ್ಕೋತಿದ್ದಾರೆ ತಾಂಡವ್. ಅಷ್ಟರಲ್ಲಿ ಪೂಜೆ ಪುರ್ರು ಅಂತ ಸ್ಕೂಟರ್ ಓಡಿಸ್ಕೊಂಡು ಹಂಗೆ ಬಂದಂಗೆ ಬಂದು ಗೋಡೆಗೆ ತಾಕಿ, ಅಯ್ಯೋ ಬ್ರೇಕೇ ಹಾಕೋಕ್ಕಾಗಲಿಲ್ವಲ್ಲ ಬಾವ, ಆಕ್ಸಿಡೆಂಟ್ ಆಗೋಗಿದೆ ಅಂತ ಹೇಳಿ ರೇಗಿಸ್ತಾ ಇದ್ರೆ, ಸುಮ್ಮನೆ ಹೊಟ್ಟೋಗು, ನಮ್ಮ ವಿಷಯಕ್ಕೆ ಬರಬೇಡ ಅಂತ ಹೇಳಿ ತಾಂಡವ್ ಎಚ್ಚರಿಕೆ ಕೊಡ್ತಾ ಇದ್ರೆ, ಏನು ಬಾವ ಪಾಪ ಅಕ್ಕನಿಗೆ ಬ್ರೇಕ್ ಆಗಬೇಕು ಅಂತ ಅನ್ಕೋತಿದ್ರ, ಹಾಕೋಕ್ಕಾಗೋದಿಲ್ಲ ಅಲ್ವಾ? ಅಕ್ಕ ಏನು ಸಾಮಾನ್ಯ ಅಲ್ಲ, ನೀವು ಅನ್ಕೊಳಾಗಲ್ಲ. ಮೊದಲು ಹೇಳ್ದಾಗ ಕೇಳ್ತಿದ್ಲು, ಏನೂ ಮಾತಾಡ್ತಿರ್ಲಿಲ್ಲ. ಹೀಗೆ ಹೇಗೆ ಅಂದರೆ ನೋಡಿದ್ರ ಹೇಗೆ ಅಂತ ಅವತ್ತು ನೋಡಿದ್ರ ಫೋಟೋಶೂಟ್ ದಿನ ಶ್ರೇಷ್ಠಗೆ ಹಿಗ್ಗಾಮುಗ್ಗ ತರಾಟೆಗೆ ತೊಗೊಂಡು ನಿಜ ಹೇಳಬೇಕು ಅಂದರೆ ಶ್ರೇಷ್ಠ ಎರಡು ಕೆ ಜಿ ದಪ್ಪ ಆಗಿಬಿಟ್ಟಿದ್ಲು. ಯಾಕೆ ಗೊತ್ತಾ, ಹೊಡೆದು ಹೊಡೆದು ಹೊಡ್ಸ್ಕೊಂಡು ಹೊಡ್ಸ್ಕೊಂಡು ಊದ್ಕೊಂಡು ಬಿಟ್ಟಿದ್ಲು ಅವಳು ಅಂತ ಹೇಳ್ತಿದ್ದಾಗೆ ತಾಂಡವ್ ಹಾಗೆ ಅದನ್ನು ನೆನಪಿಸ್ಕೋತಾರೆ. ಏನು ಬಾಬಾ ಇಮ್ಯಾಜಿನೇಷನಲ್ಲೇ ಕಳ್ದ್ಗಿಳ್ದು ಹೋಗಿದ್ರೋ ಹೇಗೆ ಅಂತ ಪೂಜಾ ರೇಗಿಸ್ತಿದ್ದಾಳೆ. ನಂತರ ಮುಂದುವರೆದಂಥ ಹಿತ ಇಲ್ಲಿ ಇಮ್ಯಾಜಿನೇಷನಿಂದ ಹೊರಗಡೆ ಬನ್ನಿ ಬಾಬಾ, ಸ್ವಲ್ಪ ರಿಯಾಲಿಟಿಗೆ ಬಂದರೆ ನಾವು ಕೂಡ ಸ್ವಲ್ಪ ವಿಶ್ವ ಮಾತನಾಡಬಹುದು ಅಂತ ಹೇಳ್ತಿದ್ದಾಗ ಈ ಕಡೆ ತಾಂಡವಂತೂ ಕೆಂಡಾಮಂಡಲ ಆಗ್ತಿದ್ದಾರೆ. ಒಮ್ಮೆಲೆ ಭಯ ಆಗ್ತಿದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಜಸ್ಟ್ ನೀವು ದುಡ್ಡು ಕೊಟ್ಟೋದಕ್ಕೆ ಈ ರೀತಿಯ ರಿಯಾಕ್ಷನ್ ಕೊಟ್ಲು ಅಕ್ಕ, ಅವತ್ತು ದುಡ್ಡನ್ನು ಕದ್ದಿದ್ಲು ಅಂತ ಶ್ರೇಷ್ಠಾಗೆ ಹಿಗ್ಗಾಮುಗ್ಗ ಬಾರಿಸಿದ್ಲು ಅಕ್ಕ. ಇನ್ನೇನಿದ್ರು ನಿಮ್ಮ ವಿಷಯ ಏನಾದರೂ ಗೊತ್ತಾದರೆ ಅಕ್ಕ ಏನು ಮಾಡ್ಬೋದು ಅಂತ ಸ್ವಲ್ಪ ಇಮ್ಯಾಜಿನ್ ಮಾಡ್ಕೊಂಡಿದ್ದೀರಾ ಅಂತದ್ದಾಗೆ ತಾಂಡವ್ ಇಮ್ಯಾಜಿನೇಷನಲ್ಲಿ ಕಳೆದೋಗ್ತಾರೆ, ಅಲ್ಲೇ ಹೆದ್ರೋಗ್ತಿದ್ದಾರೆ. ಏನು ಭಾವ ಇಮ್ಯಾಜಿನೇಷನಲ್ಲಿ ಇಷ್ಟೊಂದೆಲ್ಲ ಮುಖ ಬೇರ್ತದೆ, ನಿಜ ಆದರೆ ಏನು ಗೊತ್ತೇ? ಅದಕ್ಕೆ ಒಂದು ದಾರಿ ಇದೆ ನೋಡಿ, ಸುಮ್ಮನೆ ಆ ಶ್ರೇಷ್ಠ ಸವಾಸ ಬಿಟ್ಟು ಮಕ್ಕಳು ಹೆಂಡತಿ ಸಂಸಾರ ಅಂತ ನೋಡ್ಕೊಂಡು ಹೋದರೆ ಎಲ್ಲ ಕೂಡ ಸರಿ ಹೋಗುತ್ತೆ, ಅದು ಒಂದೇ ಇರೋದು, ಇವತ್ತಿಗೆ ಎಷ್ಟು ಸಾಕು ಅಂತ ಹೇಳಿ ಪೂಜಾ ಹೋಗ್ತಿದ್ದಾಗೆ ತಾಂಡವ್ ಹುಚ್ಚನ್ ಥರ ಆಡ್ತಿದ್ದಾರೆ. ನಂತರ ಇಲ್ಲಿ ಭಾಗ್ಯ ಎಲ್ಲರಿಗೂ ಕೂಡ ತನ್ನ ಜೊತೆ ಕೆಲಸ ಮಾಡೋರಿಗೆ ಊಟ ತೊಗೊಂಡು ಬಂದಿದ್ದಾರೆ. ಈ ಕಡೆ ಹಿತ, ಏನಿದು ಭಾಗ್ಯ ಅವರ, ನಿಮ್ಗೆ ಇಲ್ಲಿ ಏನು ಬೇಕಿದ್ರೂ ಸಿಗುತ್ತೆ, ಏನು ಬೇಕಿದ್ರೂ ಆರ್ಡರ್ ಮಾಡ್ಕೊಂಡು ತಿನ್ಬೋದು, ಆದರೂ ಕೂಡ ಮನೆಯಿಂದ ಊಟ ತರ್ತೀರಾ ಅಲ್ವಾ ಅಂದಾಗ ಮನೆ ಊಟನೇ ಮನೆ ಊಟ ಅಂತಿದ್ದಾರೆ. ಜೊತೆಗೆ ನಿಮ್ಗಲ್ದೆ ನಮಗೂ ಕೂಡ ತೊಗೊಂಡು ಬಂದಿದ್ರಲ್ಲ ಅಂತ ಹೇಳ್ತಿದ್ದಾರೆ. ಒಮ್ಮೆಲೆ ಅವ್ರ ಜೊತೆ ಇರ್ತಕ್ಕಂಥ ಅಸಿಸ್ಟೆಂಟ್ಸ್ ಊಟ ಮಾಡ್ತಾ ಹಾಗೆ ಕಣ್ ತುಂಬ್ಕೋತಿದ್ದಾರೆ. ಯಾಕೆ ಇನ್ನೂ ಚೆನ್ನಾಗಿಲ್ವಾ ಊಟ ಅಂತ ಭಾಗ್ಯ ಕೇಳ್ತಿದ್ರೆ, ತುಂಬ ಚೆನ್ನಾಗಿದೆ, ಮನೆ ಬಿಟ್ಟು ಊರು ಬಿಟ್ಟು ಬಂದಿರುವ ನಮಗೆ ಹೊರಗಡೆ ಬಂದಾಗ ನಮ್ಮದೇ ಕೈ ನಾವೇ ರು ಹೇಗೆ ಬೇಕೋ ಹಾಗೆ ಅಡುಗೆ ಮಾಡ್ಕೊಂಡು ತಿಂತೀವಿ, ಆದರೆ ಅಮ್ಮನ ಕೈ ರುಚಿ ನೋಡ್ತಿದ್ವಲ್ವ, ಅದಕ್ಕೆ ತುಂಬ ಖುಷಿ ಆಗ್ತದೆ ಅಂದಾಗ ಈ ಕಡೆ ನಾವು ಎಲ್ಲೂ ಕೂಡ ಇಂಥ ಬಾಸ್ನ ನೋಡಿಲ್ಲ, ತುಂಬ ಕಡೆ ಕೆಲಸ ಮಾಡಿದ್ವಿ ಅಂತ ಮಗದೊಬ್ರು ಹೇಳ್ತಾರೆ. ಯಾವತ್ತೂ ಕೂಡ ನಾನು ನಿಮ್ಮನ್ನ ಕೈ ಕೆಳಗಡೆ ಕೆಲಸ ಮಾಡೋರು ಅಂತ ಅಂದ್ಕೊಂಡಿಲ್ಲ, ಅಕ್ಕ ತಂಗಿ ಅಣ್ಣ ತಮ್ಮಂದರ ಥರ ನೋಡ್ತಿದ್ದೀನಿ ಅಂತ ಹೇಳಿದಾಗ ನಿಮ್ಮ ಮಾತನ್ನು ಕೇಳಿ ಹಾಗೆ ನಿಮ್ಮ ಕೈ ರುಚಿ ನೋಡಿ ಅಮ್ಮನ ಮಾತು ಅಮ್ಮನ ಕೈ ರುಚಿನೇ ತಿಂದಾಗಾಯಿತು ಅಂತ ಹೇಳ್ತಿದ್ದಾರೆ. ಅದಕ್ಕೆ ಅಲ್ವಾ ಗೌರೀಶ್ ಶೆಟ್ಟಿ ಸರ್ ಸುಮ್ಮನೆ ಬರ್ತಿದ್ದಾರೆ, ಭಾಗ್ಯ ಕೈ ರುಚಿ ಅಮ್ಮನ ಕೈ ರುಚಿ ಅಂತ ಹಿತ ಹೇಳ್ತಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗ್ಬೋದು, ಏನಾಗುತ್ತೆ, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಿಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.